ಧರ್ಮ ಅಂತ ಬಂದಾಗ ರಾಜಕಾರಣ ಬಿಡಿ, ಚುನಾವಣೆ ಬಂದಾಗ ರಾಜಕಾರಣ ಮಾಡಿ. ಸೀಕಲ್ ಆನಂದಗೌಡ. ವಿಶ್ವ ಹಿಂದೂ ಪರಿಷತ್ ಹಾಗೂ ಬಜರಂಗ ದಳದ ಮುಖಂಡರು ಶಿಡ್ಲಘಟ್ಟ ತಹಶೀಲ್ದಾರ್ ಗಗನ ಸಿಂಧು ಅವರಿಗೆ ಮನವಿ ಸಲ್ಲಿಸಿ ಧರ್ಮಸ್ಥಳ ಹಾಗೂ ಚಾಮುಂಡೇಶ್ವರಿ ಬೆಟ್ಟದಲ್ಲಿ ನಡೆದಿರುವ ಇತ್ತೀಚಿನ ವಿವಾದಗಳನ್ನು ತೀವ್ರವಾಗಿ ಖಂಡಿಸಿದರು. ಈ ಸಂದರ್ಭದಲ್ಲಿ ಶಿಡ್ಲಘಟ್ಟ ಬಿಜೆಪಿ ಗ್ರಾಮಾಂತರ ಮಂಡಲ ಅಧ್ಯಕ್ಷ ಸೀಕಲ್ ಆನಂದಗೌಡ ಮಾತನಾಡಿ, ಸಮೀರ್ ಎಂಬ ವ್ಯಕ್ತಿಯು ಯೂಟ್ಯೂಬ್ನಲ್ಲಿ ಬಿಡುಗಡೆ ಮಾಡಿದ್ದ ಕಟ್ಟುಕತೆ ಆಧರಿಸಿ ಸರ್ಕಾರ ತ್ವರಿತವಾಗಿ ಎಸ್ಐಟಿ ತನಿಖೆ ನಡೆಸಿರುವುದನ್ನು ಅವರು ಪ್ರಶ್ನಿಸಿದರು. 24 ಕಡೆ ಹುಡುಕಿದ್ರೂ ಯಾವುದೇ ಸುಳುವು ಸಿಕ್ಕಿಲ್ಲ. ಇದು ಕೇವಲ ಬುರುಡೆ ಕತೆ. ತನಿಖೆಯ ಹಿಂದಿರುವ ನಿಜವಾದ ಕೈವಾಡ, ಅಂತಾರಾಷ್ಟ್ರೀಯ ಸಂಪರ್ಕ ಹಾಗೂ ಬೆಂಬಲದ ಬಗ್ಗೆ ಪರಿಶೀಲನೆ ಆಗಿಲ್ಲ ಅಂತ ಮುಖಂಡರು ಆರೋಪಿಸಿದ್ರು. ತನಿಖೆಯಲ್ಲಿ ಸುಳ್ಳು ಅಂತ ಬಯಲಾಗಿದ್ರೆ ಆ ಕಟ್ಟುಕತೆ ರಚಿಸಿದವರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಬೇಕು, ಅಗತ್ಯ ಇದ್ರೆ ಎನ್ಐಎಗೆ ತನಿಖೆಯನ್ನ ಹಸ್ತಾಂತರಿಸಬೇಕು ಅಂತ ಒತ್ತಾಯಿಸಿದ್ರು. ಬುಕರ್ ಪ್ರಶಸ್ತಿ ಪುರಸ್ಕೃತ ಬಾನು ಮುಸ್ತಾಕ್ ಅವರನ್ನ ದಸರಾ ಉದ್ಘಾಟನೆಗೆ ಆಹ್ವಾನಿಸಿರುವ ಸರ್ಕಾರದ ನಿರ್ಧಾರವನ್ನ ಪ್ರಶ್ನಿಸಿದವರು ಬಾನು ಮುಸ್ತಾಕ್ ಅವರು ಹಿಂದೂ ಸಂಪ್ರದಾಯದಂತೆ ಚಾಮುಂಡೇಶ್ವರಿಗೆ ಪೂಜೆ ಮಾಡಿ ಕುಂಕುಮ ಇಟ್ಟು ಪುಷ್ಪಾರ್ಚನೆ ಮಾಡಿದ್ರೆ ನಮಗೆ ಸ್ವಾಗತ, ಆದರೆ ಮಾಂಸಾಹಾರಿ ವ್ಯಕ್ತಿ ಬೆಟ್ಟ ಹತ್ತಿ ಉದ್ಘಾಟನೆ ಮಾಡೋದನ್ನ ಹಿಂದೂಗಳು ಒಪ್ಪೋದಿಲ್ಲ ಅಂತ ಸ್ಪಷ್ಟಪಡಿಸಿದ್ರು. ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಕಿಡಿಕಾರಿದ ಅವರು, ಹಿಂದೂ ಧರ್ಮ, ಹಿಂದೂ ದೇವಾಲಯಗಳೇ ಕಾಂಗ್ರೆಸ್ ಸರ್ಕಾರದ ಟಾರ್ಗೆಟ್, ಮುಸ್ಲಿಮರ ಓಲೈಕೆಯ ರಾಜಕಾರಣ ಮಾತ್ರ ನಡೀತಿದೆ ಅಂತ ಆರೋಪಿಸಿದ್ರು. ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಅವರ ಚಾಮುಂಡಿ ಬೆಟ್ಟ ಹಿಂದೂಗಳ ಆಸ್ತಿಯಲ್ಲ ಎಂಬ ಹೇಳಿಕೆಯನ್ನು ತೀವ್ರವಾಗಿ ಖಂಡಿಸಿ ಭೂಮಿ ತಾಯಿಗೆ ಅವಮಾನ ಮಾಡಿದವರಿಗೆ ಮುಖ್ಯಮಂತ್ರಿಯಾಗುವ ಯೋಗ್ಯತೆ ಇಲ್ಲ ಅಂತ ವಾಗ್ದಾಳಿ ನಡೆಸಿದರು.
ಉದ್ಘಾಟನೆಗೆ ಅಂತ ಹೇಳ್ಬಿಟ್ಟು ರಾಜ್ಯ ಸರ್ಕಾರ ಆಹ್ವಾನ ಮಾಡಿದೆ. ನಮಗೆಲ್ರಿಗೂ ಅದಕ್ಕೆ ಸಮ್ಮತ ಇದೆ. ಆದರೆ ಆ ಬಾನು ಮುಸ್ತಾಕ್ ಅವರು
ಇದೇ ಸಂದರ್ಭದಲ್ಲಿ ಎಚ್ಚರಿಕೆ ನೀಡ್ತಾ, ಇಷ್ಟು ದಿನ ಶಾಂತಿ ಪ್ರಿಯರಾಗಿ ಕುಳಿತಿದ್ದೇವೆ, ಆದರೆ ಧರ್ಮಕ್ಕೆ ಧಕ್ಕೆ ತಂದ್ರೆ ಉಗ್ರ ಹೋರಾಟ ನಡೆಯಲಿದೆ. ಚಾಮುಂಡೇಶ್ವರಿ ಬೆಟ್ಟಕ್ಕೆ ಬಾನು ಮುಸ್ತಾಕ್ ಅವರನ್ನ ಬಿಡೋದಿಲ್ಲ. ಅವರು ಹಿಂದೂ ಆಚರಣೆಗಳಿಗೆ ಬದ್ಧರಾಗಿ ಮಾತ್ರ ಬರಬೇಕು. ಧರ್ಮ ವಿಚಾರದಲ್ಲಿ ರಾಜಕಾರಣ ಮಾಡಬೇಡಿ, ಚುನಾವಣೆ ಬರುವಾಗ ರಾಜಕಾರಣ ಮಾಡಿ, ಆದರೆ ಧರ್ಮದ ವಿಷಯದಲ್ಲಿ ಹಿಂದೂಗಳನ್ನ ಅವಮಾನಿಸಬೇಡಿ ಅಂತ ಮನವಿ ಮಾಡಿದ್ರು. ಧರ್ಮಸ್ಥಳ ಹಾಗೂ ಚಾಮುಂಡಿ ಬೆಟ್ಟಕ್ಕೆ ಸಂಬಂಧಿಸಿದಂತೆ ಕಾಂಗ್ರೆಸ್ ಸರ್ಕಾರ ಎರಡು ಮುಖದ ರಾಜಕಾರಣ ನಡೆಸ್ತಾ ಇದೆ. ಹಿಂದೂಗಳ ಭಾವನೆಗೆ ಧಕ್ಕೆ ತಂದ್ರೆ ಗಂಭೀರ ಪರಿಣಾಮ ಎದುರಿಸಬೇಕಾಗ್ತದೆ. ಹಿಂದೂ ಧರ್ಮವನ್ನ ಕುಗ್ಗಿಸಲು ಯಾರೇ ಪ್ರಯತ್ನಿಸಿದ್ರೂ ಹಿಂದೂ ಸಮಾಜ ಮೌನವಾಗಿರೋದಿಲ್ಲ ಅಂತ ಎಚ್ಚರಿಕೆ ನೀಡಿದರು. ಈ ಸಂದರ್ಭದಲ್ಲಿ ಜಿಲ್ಲಾಧ್ಯಕ್ಷರು ಬಜರಂಗದಳ ಅಮರೇಶ್, ತಾಲೂಕು ಅಧ್ಯಕ್ಷರು ವಿಶ್ವ ಹಿಂದೂ ಪರಿಷತ್ ಚಲುವರಾಜು, ತಾಲೂಕು ಅಧ್ಯಕ್ಷರು ಬಜರಂಗದಳ ವೆಂಕೋಬರಾವ್, ತಾಲೂಕು ಸಹಕಾರ್ಯದರ್ಶಿ ವಿಶ್ವ ಹಿಂದೂ ಪರಿಷತ್ ನರೇಶ್ ಯಾದವ್, ಡಿಆರ್ ನಾರಾಯಣಸ್ವಾಮಿ, ಮಹೇಶ್ ಮೇಲೂರು, ಶ್ರೀನಿವಾಸ್, ಜಿಲ್ಲಾಧ್ಯಕ್ಷರು ಅಖಿಲ ಕರ್ನಾಟಕ ಪವರ್ ಸ್ಟಾರ್ ಪವನ್ ಕಲ್ಯಾಣ್ ಅಭಿಮಾನಿಗಳ ಸೇವಾ ಸಂಘ ಬುಜ್ಜಿ ನಾಯಕ್, ಮುನಿರಾಜು, ಮನು, ವೇಣುಗೋಪಾಲ್ ಹಾಗೂ ಹಲವರು ಉಪಸ್ಥಿತರಿದ್ದರು. ವರದಿ ಸೊರಕಾಯಲಹಳ್ಳಿ ನವೀನ್ ಕುಮಾರ್ ಎಸ್ಎಲ್.
ವಿಶ್ವ ಹಿಂದೂ ಪರಿಷತ್ ಹಾಗೂ ಬಜರಂಗ ದಳದ ವತಿಯಿಂದ ಮಾನ್ಯ ತಹಸೀಲ್ದಾರ್ ಅವರಿಗೆ ಶ್ರೀ ಕ್ಷೇತ್ರ ಚಾಮುಂಡೇಶ್ವರಿಯ ಉದ್ಘಾಟನೆ ಬಾನು ಮುಷ್ತಾಕ್ರವರಿಂದ ತಡಿಬೇಕು, ಅವರಿಂದ ಮಾಡಿಸ್ಬಾರ್ದು ಅನ್ನೋ ರೀತಿಯಲ್ಲಿ ಮನವಿ ಕೊಡೋಕೆ ಬಂದಿದ್ವಿ. ಯಾತಕ್ಕೆ ಈ ಥರ ಮಾಡಬಾರ್ದು ಅಂದರೆ, ನಮ್ಮ ಹಿಂದೂ ಸನಾತನ ಹಿಂದೂ ಧರ್ಮದಲ್ಲಿ ಎಷ್ಟೋ ಜನ ಪಂಡಿತರಿದ್ದಾರೆ, ಅನೇಕ ರೀತಿಯಲ್ಲಿ ಸಾಧನೆ ಮಾಡಿರೋರಿದ್ದಾರೆ, ಸಾಹಿತಿಗಳಿದ್ದಾರೆ, ಇನ್ನೂ ಧಾರ್ಮಿಕವಾಗಿ ನಮ್ಮ ಹಿಂದೂ ಧರ್ಮಕ್ಕೆ ದುಡಿತಕ್ಕಂಥ ಎಷ್ಟೋ ಜನ ಇದ್ದಾರೆ. ಅವರಿಂದ ಮಾಡ್ದಿರ ನಮ್ಮ ಹಿಂದೂ ಧರ್ಮಕ್ಕೆ ಧಕ್ಕೆ ತರೋ ರೀತಿಯಲ್ಲಿ ಈ ಕಾಂಗ್ರೆಸ್ ಸರ್ಕಾರ ಯಾರೋ ಅನ್ಯ ಧರ್ಮೀಯರನ್ನ ಬಾನು ಮುಷ್ತಾಕ್ರನ್ನ ಕರ್ಕೊಂಡ್ಬಂದು ಈ ನಮ್ಮ ಐತಿಹಾಸಿಕ ನಮ್ಮ ಹಿಂದೂ ಧಾರ್ಮಿಕದ ಒಂದು ಸ್ಥಳಕ್ಕೆ ನಮ್ಮ ತಾಯಿ ಚಾಮುಂಡೇಶ್ವರಿಗೆ ಅವ್ರ ಕಡೆಯಿಂದ ಉದ್ಘಾಟನೆ ಮಾಡಿಸ್ತೀವಿ ಅಂದ್ರೆ ನಮ್ಮ ಹಿಂದೂ ಧರ್ಮಕ್ಕೆ ಧಕ್ಕೆ ತರುವಂತ ವಿಚಾರ ಅದು.
ಬಜರಂಗ ದಳ ಶಿಡ್ಲಘಟ್ಟ ಪ್ರಕಟಣೆ ವತಿಯಿಂದ ಮಾನ್ಯ ತಹಸೀಲ್ದಾರ್ ಮುಖಾಂತರ ರಾಜ್ಯ ಸರ್ಕಾರಕ್ಕೆ ಒಂದು ಮನವಿ ಪತ್ರವನ್ನು ಕೊಟ್ಟದಾಗಿದೆ. ರಾಜ್ಯದಲ್ಲಿ ತುಘಲಕ್ ಸರ್ಕಾರ, ಏನು ಹಿಂದೂ ವಿರೋಧಿ ಸರ್ಕಾರ, ಈ ಸರ್ಕಾರ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದಾಗಿನಿಂದ ಕೂಡ ಹಿಂದೂ ವಿರೋಧಿ ರೀತಿಯನ್ನ ಹಿಂದೂಗಳ ಮೇಲೆ ಹಲ್ಲೆ ಮಾಡ್ತಕ್ಕಂಥದ್ದನ್ನ, ಹಿಂದೂ ಸಂಘಟನೆಗಳಲ್ಲಿ ಕೆಲಸ ಮಾಡ್ತಕ್ಕಂಥ ಕಾರ್ಯಕರ್ತಗಳ ಕೊಲೆಗಳಾಗ್ತಾ ಇರ್ತಕ್ಕಂಥ ಈ ಸಂದರ್ಭದಲ್ಲಿ ಏನು ನಾಡಿನ ದಸರಾ ಉತ್ಸವ ಏನಿದೆ, ಈ ಉತ್ಸವಕ್ಕೆ ಬಾನು ಮುಸ್ತಾಕ್ ಅವರನ್ನ ಉದ್ಘಾಟನೆಗೆ ಅಂತೇಳಿ ಆಯ್ಕೆ ಮಾಡಿರ್ತಕ್ಕಂಥದ್ದನ್ನ ಇಡೀ ಹಿಂದೂ ಸಮಾಜ, ವಿಶ್ವ ಹಿಂದೂ ಪರಿಷತ್ತು, ಬಜರಂಗ ದಳ ಇವತ್ತು ತೀವ್ರವಾಗಿ ಖಂಡನೆ ಮಾಡುತ್ತೆ.
ವಿಶ್ವ ಹಿಂದೂ ಪರಿಷತ್ ಮತ್ತು ಬಜರಂಗ ದಳ ವತಿಯಿಂದ ಮಾನ್ಯ ತಹಸೀಲ್ದಾರರಿಗೆ ಒಂದು ಮನವಿಯನ್ನ ಕೊಟ್ಟಿರ್ತೀವಿ. ಇದಕ್ಕೂ ಮೊದಲು ನಾವು ಧರ್ಮ ಯುದ್ಧ, ಧರ್ಮ ಯಾತ್ರೆ ಅಂತ ಹೇಳಿ ಈಗಾಗಲೇ ಒಂದು ಯಾತ್ರೆಯನ್ನ ಕೈಗೊಂಡು ಇದಕ್ಕೆ ಮುಂಚೆನೂ ಸಹ ಮಾನ್ಯ ತಹಸೀಲ್ದಾರರಿಗೆ ಮನವಿಯನ್ನ ಕೊಟ್ಟಿರ್ತೀವಿ. ಉದ್ದೇಶ ಇಷ್ಟೇ, ಏನು ಶ್ರೀ ಕ್ಷೇತ್ರ ಧರ್ಮಸ್ಥಳದಲ್ಲಿ ಏನೆಲ್ಲ ಅನಾಹುತಗಳಾಗ್ತಾ ಇದೆ, ಇದಕ್ಕೆಲ್ಲ ಯಾರು ಕಾರಣರು, ಇದ್ರ ಹಿಂದೆ ಯಾರೆಲ್ಲ ಒಂದು ಕೈವಾಡ ಇದೆ ಅನ್ನೋದ್ರ ಬಗ್ಗೆ ಈಗಾಗಲೇ ಬಹಿರಂಗ ಪಡಿಸ್ಬೇಕು ಅನ್ನೋದ್ರ ನಿಟ್ಟಿನಲ್ಲಿ ನಾವು ಪ್ರತಿಭಟನೆಯನ್ನ ಮಾಡಿದ್ವಿ. ಒಬ್ಬ ಸಮೀರ್ ಅಂತ ಒಬ್ಬ ಅಯೋಗ್ಯ ಮಾಡಿರ್ತಕ್ಕಂಥ ಒಂದು ಯೂಟ್ಯೂಬ್ನಲ್ಲಿರ್ತಕ್ಕಂಥ ಒಂದು ಸ್ಟೋರಿ ಹಿಡ್ಕೊಂಡು ನೀವು ಹಿಂದೂ ಮುಂದೂ ಏನೋ ನೋಡದೆ ಒಂದು SIT ತನಿಖೆ ಕೊಡ್ತಿರಲ್ಲ, ಈ ತನಿಖೆ ಮಾಡೋಕ್ ಮುಂಚೆ ಆ ಅಯೋಗ್ಯನ ಒಂದು ಹಿಸ್ಟ್ರಿನ ತಿಳ್ಕೊಳ್ಳೋ ಅಂತ ಕೆಲಸ ಮಾಡಿಲ್ಲ. ಅಟ್ಲೀಸ್ಟ್ ಅವನು ಅಂತ ಒಂದು ಶ್ರೀ ಕ್ಷೇತ್ರದ ಮೇಲೆ ಒಂದು ಆಪಾದನೆಯನ್ನ ಮಾಡ್ತಾ ಇದ್ದಾನೆ ಅಂತ ಧರ್ಮಾಧಿಕಾರಿಗಳನ್ನ ಏಕವಚನದಲ್ಲಿ ಮಾತನಾಡ್ತಾ ಇದ್ದಾನೆ, ಇದ್ರ ಬಗ್ಗೆ ಏನಾದ್ರೂ ಹುನ್ನಾರ ಇದೆಯಾ ಅನ್ನೋದ್ರ ಬಗ್ಗೆ ನೀವು ಯಾವುದೊಂದು ಪೂರ್ವಭಾವಿಯಲ್ಲಿ ತನಿಖೆಯನ್ನ ಮಾಡದೆ ನೇರ ನೇರ ಆ ಅಯೋಗ್ಯ ಕೊಟ್ಟಿರ್ತಕ್ಕಂಥ ಒಂದು ಆಧಾರದ ಮೇಲೆ, ಒಂದು ವಿಡಿಯೋ ಮೇಲೆ, ಒಂದು ಕಂಪ್ಲೇಂಟ್ ಮೇಲೆ ನೀವು SIT ತನಿಖೆಗೆ ತರಾತುರಿಯಲ್ಲಿ ಮಾಡ್ತೀರಿ. SIT ತನಿಖೆ ಆಯ್ತು, ಈ ಬುರುಡೆ ಸ್ಟೋರಿ ಎಲ್ಲ ಕೇವಲ ಬುರುಡೆನೆ ಅಂತ ಆಯ್ತು, ಅದರಲ್ಲಿ ಏನೂ ಉರುಳಿಲ್ಲ ಅಂತಾಯ್ತು.
ಸುಮಾರು 24 ಕಡೆ ಅದನ್ನ ಸರ್ಚ್ ಮಾಡಿದಾಗ, ಅವನು ತೋರಿಸಿದ ಕಡೆ ಎಲ್ಲ ಹಗದಾಗ ಯಾವುದೊಂದು ನಮಗೆ ಧರ್ಮಸ್ಥಳದಲ್ಲಿ ಈ ತರದ ಒಂದು ಘಟನೆ ನಡೆದಿದೆ ಅನ್ನೋದ್ರ ಬಗ್ಗೆ ಯಾವುದೊಂದು ಸುಳಿವು ಸಿಗ್ಲಿಲ್ಲ. ಈಗ ನಮ್ಮ ಹಿಂದೂಗಳ ಒತ್ತಾಯ ಇಷ್ಟೇ, ಇಷ್ಟು ದಿನ ಏನು ಈ ಸ್ಟೋರಿ ನಡೀತೋ ಇದ್ರ ಬಗ್ಗೆ ನೀವು ಏನು ತನಿಖೆ ಮಾಡಿದರೆ ನಾವು ಎಲ್ಲದಕ್ಕೂ ಸಹ ಸಹಮತವನ್ನ ಪಡಿಸಿದ್ವಿ. ನಮಗೆ ಯಾವುದೇ ತರಹದ ತನಿಖೆ ಬಗ್ಗೆ ಯಾವುದು ವಿರೋಧ ಇಲ್ಲ. ಆದರೆ ಈ ತನಿಖೆ ಆದ ಮೇಲೆ ಇದು ಎಲ್ಲ ಸುಳ್ಳು ಕಟ್ಟು ಕತೆ ಅನ್ನೋದು ಗೊತ್ತಾದ ಮೇಲೆ ಯಾರೆಲ್ಲ ಇದನ್ನ ಸ್ಟೋರಿನ ಕ್ರಿಯೇಟ್ ಮಾಡಿದ್ದಾರೆ, ಇದರ ಹಿಂದೆ ಇರ್ತಕ್ಕಂಥ ಕೈವಾಡಗಳು ಯಾವುವು, ಎಲ್ಲೆಲ್ಲಿ ಲಿಂಕ್ಗಳಿದಾವೆ, ಇಂಟರ್ನ್ಯಾಷನಲ್ ಲಿಂಕ್ ಇದೆ ಇದು, ಇದ್ರ ಬಗ್ಗೆ ತನಿಖೆ ಆಗ್ಬೇಕಲ್ವಾ? ಈ ತನಿಖೆಯನ್ನು ಯಾಕೆ ಮಾಡ್ತಾ ಇಲ್ಲ? ಇದುವರೆಗೂ ಇಷ್ಟೆಲ್ಲ ಆಗೋವರೆಗೂ ಅವ್ರನ್ನ ಯಾಕೆ ವಶಕ್ಕೆ ತಗೊಂಡಿಲ್ಲ? ಅವನಿಗೆ ಒಂದು ತನಿಖೆ ಕರಿತೀರಿ ಅಂತ ಹೇಳಿದ್ರೆ ಅವನು ಒಂದು ಕೂಲಿಂಗ್ ಗ್ಲಾಸ್ ಹಾಕೊಂಡು ಹೀರೋ ತರ ಬರ್ತಾನಲ್ಲ, ಅವನಿಗೆ ಅಷ್ಟೊಂದು ಹಿಂಬಾಲಕರಾಗಿ ಹಾಗೂ ಕೈವಾಡ ಇರ್ತಕ್ಕಂಥವರು ಯಾರು ಸಪೋರ್ಟ್ ಮಾಡ್ತಾ ಇದಾರೆ ಅನ್ನೋದ್ರ ಬಗ್ಗೆ ತನಿಖೆ ಆಗಿಲ್ಲ. ಹಾಗಾಗಿ ನಾವು ಎಲ್ಲ ಹಿಂದೂ ಬಾಂಧವರು ಈ ಮುಖಾಂತರ ಒತ್ತಡ ಮಾಡ್ತಾ ಇದೀವಿ. ಈಗ ತನಿಖೆಯನ್ನ ಏನು ಮಾಡಿದರೆ ಅದು ಎಲ್ಲ ಸುಳ್ಳು ಕಟ್ಟುಕತೆ ಅಂತ ಆದ್ಮೇಲೆ ಆ ಕಟ್ಟುಕತೆಯನ್ನು ಕಟ್ಟಿರ್ತಕ್ಕಂಥವ್ರನ್ನ ಸುಮ್ಮನೆ ಬಿಡಬಾರ್ದು. SIT ತನಿಖೆಯಲ್ಲಿ ನಿಮ್ಮ ಇದರಲ್ಲಿ ಸುಪ್ರತಿಯಲ್ಲಿ ಇರ್ತಕ್ಕಂಥ ತನಿಖಾ ಮಂಡಳಿಯಿಂದ ಆಗ್ಲಿಲ್ಲ ಅಂತ ಹೇಳಿದ್ರೆ ಈ ಕಾಂಗ್ರೆಸ್ ಸರ್ಕಾರ ಮಾಡ್ತಿರ್ತಕ್ಕಂಥ ಅನಾಹುತಗಳು, ಅಯೋಗ್ಯರನ್ನ ಇಟ್ಕೊಂಡು ಈ ಸ್ಟೋರಿಗಳನ್ನ ಮಾಡ್ತಾ ಇರೋದನ್ನ ಎಲ್ಲ ನೋಡಿದ್ರೆ ಕಾಂಗ್ರೆಸ್ಸು ಕೇವಲ ಹಿಂದೂ ಧರ್ಮದ ಹಿಂದೂ ದೇವಸ್ಥಾನಗಳನ್ನ ಟಾರ್ಗೆಟ್ ಮಾಡಿದೆ. ಕೇವಲ ಒಂದು ಕೋಮಿನವರನ್ನ ಓಲೈಕೆ ಮಾಡುವ ನಿಟ್ಟಿನಲ್ಲಿ ಇವತ್ತಿನ ದಿವಸ ಈ ಕಾಂಗ್ರೆಸ್ ಸರ್ಕಾರ ಕೆಲಸ ಮಾಡ್ತಾ ಇದೆ ಅನ್ನೋದು ಜಾಹೀರಾಗಿದೆ. ಮುಂದಿನ ದಿನಗಳಲ್ಲಿ ಎಲ್ಲರೂ ಇದಕ್ಕೆ ತಕ್ಕ ಉತ್ತರವನ್ನ ಕೊಟ್ಟೇ ಕೊಡ್ತಾರೆ. ಯಾಕಂತ ಹೇಳಿದ್ರೆ ಈಗ ಧರ್ಮಸ್ಥಳ ಆಯ್ತು, ಇದಕ್ಕೆ ಮುಂಚೆ ಅಯ್ಯಪ್ಪ ಸ್ವಾಮಿ ದೇವಸ್ಥಾನ ಆಯ್ತು, ಧರ್ಮಸ್ಥಳ ಆಯ್ತು, ಈಗ ಸುತ್ಕೊಂಡು ಬಂದ್ಬಿಟ್ಟು ಚಾಮುಂಡೇಶ್ವರಿ ಬೆಟ್ಟಕ್ಕೆ ಬಂದಿದ್ದೀರ ನೀವು. ಈ ಚಾಮುಂಡೇಶ್ವರಿ ಖಂಡಿತವಾಗೂ ನಿಮ್ಗೆ ಒಳ್ಳೇದನ್ನ ಮಾಡೋದಿಲ್ಲ. ಈಗ ಬೂಕರ್ ಅಜ್ಜಿ ಅಂತ ಹೇಳ್ಬಿಟ್ಟು ಒಬ್ಬರನ್ನ ಕರ್ಕೊಂಬಂದ್ಬಿಟ್ಟು ನೀವು ದಸರಾ ಉದ್ಘಾಟನೆ ಮಾಡಬೇಕು ಅಂತ ಹೇಳ್ಬಿಟ್ಟು ನೀವು ಅವ್ರನ್ನ ಆಹ್ವಾನ ಕೊಟ್ಟಿದ್ರಿ. ನಮಗ್ ಸಂತೋಷ, ಅವರು ಬೂಕರ್ ಅವಾರ್ಡ್ ತಗೊಂಡಿದ್ದಾರೆ, ಅವ್ರಿಗೆ ನೀವು ಆಹ್ವಾನ ಕೊಟ್ಟಿದ್ದೀರಿ. ಅವರು ಬರಬೇಕು ಅಂತ ಹೇಳಿದ್ರೆ ಅವರ ಹಿನ್ನೆಲೆ ಏನು, ಅವರು ಯಾವ ರೀತಿಯಾಗಿ ಯಾವ ಧರ್ಮದಲ್ಲಿದ್ದಾರೆ, ನಮ್ಮ ಧರ್ಮವನ್ನ ಅಕ್ಸೆಪ್ಟ್ ಮಾಡ್ಕೊಂಡು ಅವರು ತಾಯಿ ಚಾಮುಂಡೇಶ್ವರಿಯನ್ನ ಪೂಜೆ ಮಾಡ್ತಾರ, ಕುಂಕುಮ ಇಡ್ತಾರ, ಇದನ್ನೆಲ್ಲ ಮಾಡಿ ತಾಯಿ ಚಾಮುಂಡೇಶ್ವರಿಯನ್ನ ಬಂದು ಪೂಜೆ ಮಾಡ್ತಾರೆ ಅಂತ ಹೇಳಿದ್ರೆ ದಸರಾ ಉದ್ಘಾಟನೆ ಮಾಡಲಿ, ನಮ್ಗೆ ಯಾವ್ದು ಅಭ್ಯಂತರ ಇಲ್ಲ. ಆದ್ರೆ ಒಬ್ಬ ದನದ ಮಾಂಸ ತಿಂತಕ್ಕಂಥವರು ಗೋವಿಗೆ ಪೂಜೆ ಮಾಡ್ತಕ್ಕಂಥ ಬೆಟ್ಟದಲ್ಲಿ ಬಂದು ದಸರಾ ಉದ್ಘಾಟನೆ ಮಾಡ್ತಾರೆ ಅಂತ ಹೇಳಿದ್ರೆ ಹಿಂದೂಗಳು ಯಾರೂ ಒಪ್ಕೊಳ್ಳೋದಿಲ್ಲ. ಇದನ್ನ ಮೊದಲು ಕಾಂಗ್ರೆಸ್ನಲ್ಲಿರ್ತಕ್ಕಂಥವರು ಅರ್ಥಕೊಳ್ಬೇಕು. ಇದನ್ನ ಪ್ರಶ್ನೆ ಮಾಡಿದ್ರೆ ನಮ್ಮ ಉಪಮುಖ್ಯಮಂತ್ರಿಗಳಾಗಿರ್ತಕ್ಕ DK Shivakumar Chamundi ಬೆಟ್ಟ ಹಿಂದೂಗಳ ಆಸ್ತಿ ಅಲ್ಲ ಅಂತೇಳಿ, ಇನ್ಯಾರ್ದಪ್ಪ, ಇನ್ಯಾರಪ್ಪಂದು ಆಸ್ತಿ, ನಿನ್ನ ಯೋಗ್ಯತೆ ಏನು ಅಂತ ಹೇಳ್ಬಿಟ್ಟು ಸದನದಲ್ಲೇ ನೋಡ್ಬಿಟ್ಟಿವಿ ನಾವು, ಇನ್ನು ಯೋಗ್ಯತೆ ಯಾವ ಮಟ್ಟಕ್ಕಿದೆ ಅಂತೇಳಿ.
ನಮಸ್ತೆ ವತ್ಸಲ ವಾಸ್ತುಭೂಮಿ ಅಂತ ಹೇಳ್ಬಿಟ್ಟು ಒಂದು RSSನ ಗೀತೆಯನ್ನ ಆಡಿರ್ತಕ್ಕಂಥ ನೀನು 2 ದಿನ ಆದ್ಮೇಲೆ ಯಾರೋ ಇಟಲಿ ಅಮ್ಮನಿಗೆ ಭಯ ಪಟ್ಟು ನೀನು ಕ್ಷಮೆ ಕೇಳ್ತೀಯಲ್ಲ, ನಿನಗೆ ಮಾನ ಮರ್ಯಾದೆ ನಾಚಿಕೆ ಅಂತಿದ್ಯಾ? ನೀನ್ ಏನ್ ಹೇಳಿದ್ಯಾ? ಮಾತೃಭೂಮಿ ಬಗ್ಗೆ ಹೇಳಿದ್ಯಾ ನೀನು, ವಾತ್ಸಲ್ಯ ಪ್ರೀತಿ ಇಟ್ಕೊಂಡಿರೋದು ಭೂಮಿ ತಾಯಿ ಅನ್ನೋದನ್ನ ಹೇಳಿದ್ಯಾ? ನೀನು ಯಾವ ಪಕ್ಷದ ಬಗ್ಗೆನೋ ಬಿಜೆಪಿ ಬಗ್ಗೆ ಹೇಳಿದ್ಯಾ, ವಾಜಪೇಯಿ ಬಗ್ಗೆ ಹೇಳಿದ್ಯಲ್ಲ, ನರೇಂದ್ರ ಮೋದಿ ಬಗ್ಗೆ ಹೇಳಿದ್ಯಾ? ನೀನ್ ಹೇಳಿರೋದು ಭೂಮಿ ತಾಯಿ ಬಗ್ಗೆ. ಅದಕ್ಕೆ ನೀನು ಕೂತ್ಕೊಂಡು ಯಾರಿಗೋ ಭಯ ಪಟ್ಟು ನೀನು ಕ್ಷಮೆ ಕೇಳ್ತೀಯ ಅಂತ ಹೇಳಿದ್ರೆ ನಿನ್ನ ಒಂದು ಅಸ್ತಿತ್ವ ಯಾವ ರೀತಿ ಇದೆ ಅಂತ ಹೇಳಿದ್ರೆ, ನನಗೆ ಏನು ಯಾವ ಧರ್ಮ ಏನಾದ್ರೂ ಹಾಕೊಳ್ಳಿ, ನನಗೆ ಮುಖ್ಯಮಂತ್ರಿ ಸ್ಥಾನ ಬಂದ್ಬಿಟ್ರೆ ಸಾಕು. ಮಾತೃಭೂಮಿ ಅನ್ನೋ ಕಡೆ ನೀನು ಸೋನಿಯಾ ಗಾಂಧಿ ಅಂತ ಏನಾದ್ರು ಅಂದುಬಿಟ್ಟಿದ್ರೆ ಖಂಡಿತವಾಗೂ ನಿನ್ಗೇನಾದ್ರು ಮುಖ್ಯಮಂತ್ರಿ ಸ್ಥಾನ ಕೊಟ್ಬಿಡ್ತಾ ಇದ್ರ ಅನ್ನೋ ಗೊತ್ತಿಲ್ಲ. ನೀನು ಬಕೆಟ್ ಹಿಡಿಯಂತ ಕೆಲಸ ಮಾಡಬಾರ್ದು. ಕೇವಲ ಮುಸಲ್ಮಾನರನ್ನೇ ಓಲೈಕೆ ಮಾಡಿ ನೀವು ರಾಜಕಾರಣ ಮಾಡ್ತೀರಿ, ಕೆಳಗಡೆ ದೂರ್ತೀರಿ ಅಂತ ಹೇಳಿದ್ರೆ ನೀವು ದೂರ್ಕೊಂಡೇರಿ. ಯಾವೊಬ್ಬ ಹಿಂದೂ ಧರ್ಮದಲ್ಲಿರ್ತಕ್ಕಂಥವ್ರು ಯಾರೊಬ್ಬರು ನಿಮ್ಮನ್ನ ಸುಮ್ಮನೆ ಬಿಡೋದಿಲ್ಲ. ಇಷ್ಟು ದಿನ ಎಷ್ಟು ಆಟಗಳಾಡಿದ್ರು ಆಡ ಆಯ್ತು. ಇವತ್ತು ನಮ್ಮ ಧರ್ಮಕ್ಕೆ ಧಕ್ಕೆ ತರ್ತಕ್ಕಂಥ ಕೆಲಸವನ್ನೇನಾದ್ರೂ ನೀವು ಮಾಡಿದ್ರೆ ಖಂಡಿತವಾಗೂ ನಾವು ದಂಗೆ ಹೇಳ್ತೀವಿ. ಇಷ್ಟು ದಿವಸ ನಾವು ಶಾಂತಿಯುತವಾಗಿ, ನಾವು ಶಾಂತಿ ಪ್ರಿಯರು. ಇವತ್ತಿನ ದಿವಸ ಬಾನು ಮುಷ್ತಾಕ್ ಅವರು ಒಬ್ಬ ಹೆಣ್ಣು ಮಗು ಅಂತೇಳಿ ನಾವು ರೆಸ್ಪೆಕ್ಟ್ ಮಾಡೇ ಮಾಡ್ತಾ ಇದೀವಿ. ಬಟ್ ನಮ್ಮ ಧರ್ಮಕ್ಕೆ ಧಕ್ಕೆ ತರ್ತಕ್ಕಂಥ ಕೆಲಸವೇನಾದ್ರೂ ಮಾಡಿದ್ರೆ ಖಂಡಿತವಾಗೂ ಮುಂದಿನ ದಿವಸ ಉಗ್ರ ಹೋರಾಟವನ್ನು ಮಾಡ್ತೀವಿ. ಈ ಕಾಂಗ್ರೆಸ್ ಸರ್ಕಾರ ಆಗ್ಲಿ, ಧರ್ಮಕ್ಕೆ ಧಕ್ಕೆ ತರ್ತಕ್ಕಂಥ ಯಾವುದೇ ಸರ್ಕಾರ ಆಗ್ಲಿ, ನಾವು ಹಿಂದೂಗಳಾಗಿ ನಾವು ಯಾವೊಬ್ಬರು ಇರೋದಿಲ್ಲ. ಇದನ್ನ ಅರ್ಥ ಮಾಡಿಕೊಂಡು ಯಾರು ಹಿಂದುತ್ವದಲ್ಲಿ ಹುಟ್ಟಿದ್ದಾರೆ, ಯಾರು ಹಿಂದೂಗಳಿಗೆ ಹುಟ್ಟಿದ್ದಾರೆ ಅವರಾಗಿದ್ರೆ ಖಂಡಿತವಾಗೂ ಎಲ್ಲ ಕಾಂಗ್ರೆಸ್ ಮುಖಂಡರಿಗೂ ಎಲ್ರಿಗೂ ನಾವು ಈ ಮುಖಾಂತರ ಮನವಿ ಮಾಡ್ತೀವಿ. ದಯಮಾಡಿ ಧರ್ಮ ಅಂತ ಬಂದಾಗ ಬಿಡ್ರಯ್ಯ ರಾಜಕಾರಣ ನಿಮ್ದು. ಎಲೆಕ್ಷನ್ ಬಂದಾಗ ರಾಜಕಾರಣ ಮಾಡಿ, ಧರ್ಮ ಅಂದಾಗ ನಿಮ್ಮ ರಕ್ತದಲ್ಲಿ ಹರಿತಾ ಇರೋದು ಹಿಂದುತ್ವ. ನಿಮಗೆ ಮಾನ ಮರ್ಯಾದೆ ಇದೆಯಾ? ನಿಮಗೇನಾದ್ರೂ ಒಬ್ಬ ಹಿಂದುತ್ವ ಹಿಂದೂಗಳಿಗೆ ಹುಟ್ಟಿದೀವಿ ಅಂತ ಹೇಳಿದ್ರೆ ಹೊರಗಡೆ ಬಂದು ಮಾತನಾಡಿ. ಇಲ್ಲಿರ್ತಕ್ಕಂಥ ಪ್ರತಿನಿಧಿಗಳನ್ನ ಕೂಡ ಸೇರಿಸ್ಕೊಂಡು ಹೇಳ್ತಾ ಇದೀವಿ. ಇದರಲ್ಲಿ ಯಾಕೆ ಧರ್ಮದಲ್ಲಿ ಅಂತ ಹೇಳಿದಾಗ ನೀವು ಯಾಕೆ ರಾಜಕಾರಣ ಮಾಡ್ತೀರಿ? ಈಗ ಯಾವುದೇ ಒಂದು ಪಕ್ಷಕ್ಕೆ ಸೀಮಿತವಾಗಿರ್ತಕ್ಕಂಥ ಧರ್ಮ ಯುದ್ಧ, ನಾವು ಧರ್ಮಸ್ಥಳದವರೆಗೂ ಹೋಗ್ತಾ ಇದ್ವಿ. ಏನಕ್ಕೆ ಧರ್ಮ ಮನೆಗಳಲ್ಲಿ ಕೂತ್ಕೊಂಡು ರಾಜಕಾರಣ ಮಾಡ್ತಾ ಇದ್ರಿ, ಕಿಟಕಿಯಲ್ಲಿ ನಿಂತ್ಕೊಂಡು ನೋಡೋದು ನಿಮ್ಗೇನು ಮಾನ ಮರ್ಯಾದೆ ಇದೆಯಾ? ಧರ್ಮ ಅಂತ ಹೇಳಿದಾಗ ನಿಮ್ಗೇನು ಮಾನ ಮರ್ಯಾದೆ ಇದ್ರೆ ಹೊರಗಡೆ ಬಂದು ಮಾತಾಡ್ರಿ.